ಹರೇ ರಾಮ. ತಸ್ಯೈ ದಿಶಿ ಸತತಮಂಜಲಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕರ್ತವ್ಯ ಅದು ಇಂದಿನ ವಿಷಯ. ಇಂದಿನ ವಿಷಯ ಮಾತ್ರವಲ್ಲ, ಎಂದಿನ ವಿಷಯ, ಎಂದೆಂದಿನ ವಿಷಯ. ಒಂದೇ ಮಾತಲ್ಲಿ ಹೇಳೋದಾದರೆ, ಕರ್ತವ್ಯ ಅದು ಸರ್ವಾಂತರ್ಯಾಮಿ, ಅದು ಸರ್ವವ್ಯಾಪಿ, ಸರ್ವಕಾಲವ್ಯಾಪಿ, ಸರ್ವದೇಶವ್ಯಾಪಿ, ಸರ್ವ ವ್ಯಕ್ತಿವ್ಯಾ ಸರ್ವ ವ್ಯಕ್ತಿವ್ಯಾಪಿ. ಅದು ಇಲ್ಲದ ಸ್ಥಳ ಇಲ್ಲ, ಅದು ಇಲ್ಲದ ಸಮಯ ಇಲ್ಲ, ಅದು ಇಲ್ಲದ ಸನ್ನಿವೇಶವಿಲ್ಲ. ಎಲ್ಲೆಲ್ಲೂ ನಮ್ಮ ಮುಂದೆ ಬಂದು ನಿಲ್ಲುವ, ಆದರೆ ನಾವು ಕಣ್ಣೆತ್ತಿ ನೋಡದ ಒಂದು ಸಂಗತಿ ಅದು ಕರ್ತವ್ಯ ಎನ್ನುವಂಥದ್ದು. ಉದಾಹರಣೆಗೆ, ನಾವು ಜನಿಸಿದ ಕೂಡಲೇ ಬಂತು ಕರ್ತವ್ಯ. ಹುಟ್ಟಿದ ಕೂಡಲೇ, ಕಣ್ಣು ಬಿಟ್ಟ ಕೂಡಲೇ, ಲೋಕದ ಬೆಳಕನ್ನು ಕಂಡ ಕೂಡಲೇ ಅಲ್ಲಿಯೇ ಕರ್ತವ್ಯದ ವ್ಯಾಪ್ತಿ ಆರಂಭ ಆಯಿತು. ತಾಯಿಯ ಕುರಿತು ಕರ್ತವ್ಯ ಬಂತು. ಯಾರು ನಮಗೆ ಹತ್ತು ತನ್ನ ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಈ ಲೋಕದ ಬೆಳಕನ್ನು ತೋರಿಸಿದಳೋ ಆ ತಾಯಿಯ ಕುರಿತು ಕರ್ತವ್ಯ ಬಂತು, ತಂದೆಯ ಕುರಿತು ಕರ್ತವ್ಯ ಬಂತು, ವಂಶದ ಕುರಿತು ಕರ್ತವ್ಯ ಬಂತು, ಊರಿನ ಕುರಿತು ಕರ್ತವ್ಯ ಬಂತು, ದೇಶದ ಕುರಿತು ಕರ್ತವ್ಯ ಬಂತು. ಆ ದೇಶದ ಪ್ರಜೆ ಆಗ್ತಾನಲ್ವಾ ಹುಟ್ಟುತ್ತಾ ಇದ್ದ ಹಾಗೆ ದೇಶದ ಕುರಿತು ಕರ್ತವ್ಯ ಬಂತು. ಹಾಗೆ ಸೃಷ್ಟಿಯ ಕುರಿತು ಕರ್ತವ್ಯ ಬಂತು. ಸೃಷ್ಟಿಯಿಂದ ಉಪಕೃತರು ನಾವು, ಪ್ರತಿಕ್ಷಣವೂ ಉಪಕಾರವನ್ನು ಪಡಿತಾನೇ ಇದ್ದೇವೆ ಸೃಷ್ಟಿಯ ಕಡೆಯಿಂದ. ಸೃಷ್ಟಿಯ ಕುರಿತಾಗಿ ಕೂಡ ಕರ್ತವ್ಯ ಬಂತು. ದೇವರ ಕುರಿತು ಕರ್ತವ್ಯ ಹೇಗೂ ಇದ್ದೇ ಇದೆ. ಈಗಂತೂ ಇಂಥದ್ದೊಂದು ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ, ಉತ್ತಮ ಜನ್ಮವನ್ನು ಕೊಟ್ಟಿದ್ದಾನೆ, ಕರ್ತವ್ಯ ಬಂತು ಅವನ ಕುರಿತು ಕೂಡ. ಆ ಅದನ್ನು ತೀರಿಸ್ಬೇಕಲ್ವಾ? ಇಟ್ಟ ಭರವಸೆಯನ್ನು, ಮನುಷ್ಯ ಜನ್ಮ ಕೊಡುವಾಗ ಭಗವಂತ ನಮ್ಮ ಕುರಿತು ಇಟ್ಟ ಭರವಸೆಯನ್ನು ಈಡೇರಿಸ್ಬೇಕಲ್ವಾ? ಕರ್ತವ್ಯ ಬಂತು. ಎಲ್ಲಕ್ಕಿಂತ ಮಿಗಿಲಾಗಿ ತನ್ನ ಕುರಿತೇ ಇರುವಂಥ ಕರ್ತವ್ಯ, ಅಂದರೆ ನಮಗೆ ನಮ್ಮ ಕುರಿತು ಇರುವಂಥ ಕರ್ತವ್ಯ, ಆತ್ಮೋದ್ಧಾರದ ಕರ್ತವ್ಯ.
ಅದಂತೂ ನಾವು ಯಾವಾಗ ಮನುಷ್ಯರಾಗಿ ಉತ್ತಮ ಜನ್ಮದಲ್ಲಿ ಹುಟ್ಟುತ್ತೇವೆ ಅದು ಬಂದೇ ಬಿಡುತ್ತೆ. ದೇವತೆಗಳಿಗೆ ಅವಕಾಶ ಇಲ್ಲ, ಮುಕ್ತಿ ಅವಕಾಶ ಇಲ್ಲ ದೇವತೆಗಳಿಗೆ. ಯಾಕೆಂದ್ರೆ ಅದು ಕರ್ಮವನ್ನು ಮಾಡಿ ಮುಕ್ತಿಯನ್ನು ಪಡಿತಕ್ಕಂಥ ಒಂದು ಅವಸ್ಥೆ, ಒಂದು ಜನ್ಮ ಅಲ್ಲ ಅದು. ಮೃಗ ಪಕ್ಷಿಗಳಿಗಿಲ್ಲ, ಕ್ರಿಮಿಕೀಟಗಳಿಗಿಲ್ಲ, ಅಂದರೆ ನಮಗಿಂತ ಮೇಲಿನವರಿಗೂ ಇಲ್ಲ, ನಮಗಿಂತ ಕೆಳಗಿನವರಿಗೂ ಇಲ್ಲ. ಕೇವಲ ಮನುಷ್ಯ ಜನ್ಮಕ್ಕೆ ಇರ್ತಕ್ಕಂಥ ಒಂದು ಅವಕಾಶ. ಅದೇನು ಅಂದರೆ ಮುಕ್ತಿಗಾಗಿ ಪ್ರಯತ್ನ ಮಾಡಬಹುದು, ಮುಕ್ತಿಯನ್ನು ಪಡೆದುಕೊಳ್ಳಬಹುದು, ನಮಗೆ ಮಾತ್ರ ಇರ್ತಕ್ಕಂಥ ಅವಕಾಶ. ಹಾಗಾಗಿ ಆತ್ಮೋದ್ಧಾರಕ್ಕೆ ಕರ್ತವ್ಯ ಬಂತು ಅಂತ, ಆತ್ಮೋದ್ಧಾರಕ್ಕಾಗಿ ಪ್ರಯತ್ನ ಮಾಡಬೇಕು ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥವನು ಅಂತ. ಹೀಗೆ ನಾವು ಯಾವ ಕ್ಷಣದಲ್ಲಿ ಜನ್ಮ ತಾಳಿದವೋ ಅದೇ ಕ್ಷಣದಲ್ಲಿ ಅದು ಎಷ್ಟು ಕರ್ತವ್ಯಗಳು ಬಂತು ನಮಗೆ ನೆನಪಿದೆಯಾ? ಯಾವುದಾದ್ರೂ ಕೆಲವು ಸಮಯದಲ್ಲಿ ಮಾತ್ರ ಕರ್ತವ್ಯ ಕರ್ತವ್ಯ ಅಂತ ಅಂದ್ಕೊಳ್ತೇವೆ ನಾವು, ಉಳಿದ ಸಮಯ ಆರಾಮವಾಗಿ ಇರೋದು ಅಂತ. ಹಾಗೊಂದು ಕ್ಷಣವೇ ಇಲ್ಲ, ಕರ್ತವ್ಯ ಇಲ್ಲದೆ ಇರತಕ್ಕಂಥ ಒಂದು ಕ್ಷಣವೇ ಇಲ್ಲ ಅಂತ. ನಾವು ಆಗಲೇ ಹೇಳಿದ ಹಾಗೆ ಹುಟ್ಟುವಾಗಲೇ ಇಷ್ಟೆಲ್ಲ ಕರ್ತವ್ಯಗಳು, ಇನ್ನು ಬದುಕುವಾಗ ಅದೆಷ್ಟು ಬದುಕಿಡೀ ಕರ್ತವ್ಯವೇ. ಉದಾಹರಣೆಗೆ ವಿದ್ಯೆ ಪಡೆದರೆ ಕರ್ತವ್ಯ, ಗುರುವಿನಂತೆ ವಿದ್ಯೆ ಪಡಿತೇವೆ, ಆ ಗುರುವಿಗೆ ನಮ್ಮದೊಂದು ಕರ್ತವ್ಯ ಬಂತಲ್ವಾ. ಉದ್ಯೋಗಕ್ಕೆ ಸೇರಿದ್ರೆ ಕರ್ತವ್ಯ, ನಮ್ಗೆ ಯಾರು ವೇತನ ಕೊಡ್ತಾರೋ, ನಮ್ಮ ಉದರಂಭರಣ ಯಾರು ಮಾಡ್ತಾರೋ ಅವ್ರ ಕೆಲಸ ಮಾಡಬೇಕು ನಾವು. ವಿವಾಹವಾದರೆ ಕರ್ತವ್ಯ, ಪತ್ನಿಯ ಜವಾಬ್ದಾರಿ ಬಂತು ಅಥವಾ ಪತಿಯ ಜವಾಬ್ದಾರಿ ಬಂತು ಅಲ್ಲಿಂದ ಮುಂದಕ್ಕೆ. ಸಂತತಿ ಆದರೆ ಕರ್ತವ್ಯ, ಮಕ್ಕಳು ಹುಟ್ಟಿದ್ರೆ ಮಕ್ಕಳನ್ನು ಬೆಳೆಸ್ಬೇಕು, ಓದಿಸ್ಬೇಕು, ಮಕ್ಕಳ ವಿವಾಹ ಮಾಡಿಸ್ಬೇಕು, ಅವರಿಗೊಂದು ಉದ್ಯೋಗವನ್ನು ಆ ದಾರಿ ತೋರಿಸ್ಕೊಡ್ಬೇಕು. ಒಂದು ಮಗು ಹುಟ್ಟಿದ್ರೆ ಎಷ್ಟು ಕರ್ತವ್ಯ ಬಂತು ನೋಡಿ ಅದ್ರ ಪಕ್ಕದಲ್ಲಿ. ಹಾಗಾಗಿ ಹೀಗೆ ತಿರುಗಿದ ಕರ್ತವ್ಯ, ಹೀಗೆ ತಿರುಗಿದ ಕರ್ತವ್ಯ, ಕಣ್ಣು ಬಿಟ್ಟರೆ ಕರ್ತವ್ಯ, ಕಣ್ಣು ಮುಚ್ಚಿದ್ರೆ ಕರ್ತವ್ಯ. ನಾವು ಏನನ್ನೇ ಯಾವ ಹೆಜ್ಜೆಯನ್ನೇ ತೆಗೆದುಕೊಂಡ್ರೂ ಕೂಡ ಈ ಮೂರು ಅಕ್ಷರ ನಮ್ಮ ಮುಂದೆ ಅಲ್ಲಿ ಇದ್ದೇ ಇದೆ ಅಂತ. ಉಪಕಾರ ಮಾಡುವ ಕರ್ತವ್ಯ, ಎಷ್ಟು ಬಾರಿ ಉಪಕಾರ ಮಾಡುವಂಥ ಕರ್ತವ್ಯ ಇರ್ತದೆ ನಮ್ಗೆ, ಇನ್ನೆಷ್ಟು ಬಾರಿ ಪಡೆದ ಉಪಕಾರದ ಋಣವನ್ನು ತೀರಿಸುವ ಕರ್ತವ್ಯ ಇರ್ತದೆ. ಇದೆಲ್ಲ ಬದುಕಿನ ಮಧ್ಯೆ ಬರ್ತಕ್ಕಂಥದ್ದು ಅಂತ. ಪದವಿಗಳಿಲ್ಲ, ಕರ್ತವ್ಯಗಳೇ ಎಲ್ಲ ಅಂತ. ಪದವಿಗಳಿಲ್ಲ. ಈಗ ನೀವು ಇಂದ್ರ ಪದವಿ ಅಂತ ಅನ್ಬೋದು, ಓ ಇದೊಂದು ಬಹಳ ಒಳ್ಳೆಯ ಅಧಿಕಾರ, ಒಂದು ಮೂರು ಲೋಕದ ಒಡೆತನ ಅಂದರೆ ಹ್ಮ್ ಅದೊಂದು ಕರ್ತವ್ಯ ಅಂತ, ಅದೊಂದು ಕರ್ತವ್ಯ. ಪದ, ಪದವಿ, ಪದ ಅಂದ್ರೆ ನೆಲೆ ಅಂತ ಅರ್ಥ, ಅದಕ್ಕೆ ಇಂದ್ರ ಪದ ಅಂತ ಹೇಳ್ತೇವೆ. ಆ ನೆಲೆಯಲ್ಲಿ ಇದ್ದುಕೊಂಡು ಮಾಡಬೇಕಾದುದನ್ನು ಮಾಡ್ಬೇಕಲ್ವಾ.
ಇಂದ್ರನಿಗೆ ಕರ್ತವ್ಯ ಇದೆ, ಬ್ರಹ್ಮನಿಗೆ ಕರ್ತವ್ಯ ಇದೆ. ಬ್ರಹ್ಮ ಕೂಡ ಬ್ರಹ್ಮ ಪದ ಅದು ಅಂತ. ಮುಂದಿನ ಕಲ್ಪದಲ್ಲಿ ಹನುಮಂತ ಬ್ರಹ್ಮನಾಗ್ತಾನಂತೆ. ಅಂದ್ರೆ ಅಲ್ಲಿ ಅದು ಬದಲಾಗ್ತಾ ಇರ್ತದೆ ಅಂತ, ಇರುವವರೇ ಇರೋದಿಲ್ಲ ಅಂತ, ಅದು ಪದವಿ ಅದು ಅಂತ. ಆದರೆ ಪದವಿ ಅನ್ನೋ ಹೆಸರಾದರೂ ಕೂಡ ನಿಜವಾಗಿ ಅದು ಕರ್ತವ್ಯ ಮಾತ್ರ ಅಂತ. ಸೃಷ್ಟಿ ಮಾಡಬೇಕು, ಕರ್ತವ್ಯ ಅದು ಅಂತ. ಹಾಗೆ ಮನುಷ್ಯರಾದ ಕೂಡ ಕರ್ತವ್ಯ. ಆಗಲೇ ಹೇಳಿದ್ವು ನಾವು, ಮನುಷ್ಯತ್ವ ಬಂತು ಅಂದರೆ ಆ ಮನು ಅನ್ನೋ ಶಬ್ದಕ್ಕೆ ಜ್ಞಾನ ಅಂತ ಅರ್ಥ ಇದೆ. ಅದಿಲ್ಲದಿದ್ರೆ ಅವನು ಮನುಷ್ಯನಲ್ಲ. ಆ ಜ್ಞಾನವನ್ನು ಪಡಿತಕ್ಕಂಥ ಕರ್ತವ್ಯ ಮನುಷ್ಯನಿಗೆ ಇದ್ದೇ ಇದೆ. ಮತ್ತೆ ಯಾಕೆ ತಲೆ ಎಲ್ಲಕ್ಕಿಂತ ಮೇಲಿರೋದು ನಮಗೆ? ವೃಕ್ಷಗಳಿಗೆ ತಲೆ ಕೆಳಗಿದೆ, ಬೇರುಗಳು. ಪಕ್ಷಿಗಳಿಗೆ ಪ್ರಾಣಿಗಳಿಗೆ ತಲೆ ಹೊಟ್ಟೆ ಎಲ್ಲ ಸಮಾನಾಂತರವಾಗಿದೆ, ವಿಶೇಷ ಏನೂ ಇಲ್ಲ ತಲೆಗೆ ಅಂತ. ಅದು ಮನುಷ್ಯನಿಗೆ ಮಾತ್ರ ತಲೆ ಎಲ್ಲಕ್ಕಿಂತ ಮೇಲಿರ್ತಕ್ಕಂಥದ್ದು. ನಿನಗೆ ಜ್ಞಾನ ಸರ್ವೋಪರಿ ಎಂಬುದರ ಸೂಚಕ. ಜ್ಞಾನಕ್ಕಿಂತ ಮಿಗಿಲಾದುದು ಬೇರೆ ಯಾವುದೂ ಇಲ್ಲ. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ. ಅದಕ್ಕಿಂತ ಪವಿತ್ರವಾಗಿರುವಂಥದ್ದು ಅಥವಾ ಅದರಷ್ಟು ಪವಿತ್ರವಾಗಿರುವಂಥದ್ದು ಯಾವುದೂ ಇಲ್ಲ. ಹಾಗಾಗಿ ಜ್ಞಾನವನ್ನು ಪಡಿಬೇಕು ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥವನು, ಆತ್ಮೋದ್ಧಾರವನ್ನು ಮಾಡಿಕೊಳ್ಬೇಕು, ಅದು ಕರ್ತವ್ಯ ಅಂತ. ಹೀಗೆ ಹುಟ್ಟಿದ ಕೂಡಲೇ ಕರ್ತವ್ಯ, ಬದುಕಿಡೀ ಕರ್ತವ್ಯವೇ. ಕರ್ತವ್ಯ ದೊಡ್ಡದು, ಮತ್ತೆ ಅದರ ಮುಂದೆ ಬೇರೆ ಯಾವುದೂ ಅಲ್ಲ. ಲೌಕಿಕ ದೃಷ್ಟಾಂತ ಕೊಡೋದಾದರೆ ನಾವೆಲ್ಲ ನಮ್ಮ ಪಾಠದಲ್ಲೆಲ್ಲ ಇರ್ತದೆ. ಈಗ ಸರ್ದಾರ್ ವಲ್ಲಭಾಭಾಯಿ ಪಟೇಲರು ನ್ಯಾಯಾಲಯದಲ್ಲಿ ಅವರು ವಕೀಲರು ವಾದ ಮಾಡ್ತಾ ಇದ್ರಂತೆ. ಆಗ ಅವರಿಗೆ ಸುದ್ದಿ ಬರ್ತದೆ, ಟೆಲಿಗ್ರಾಮ್ ಬರ್ತದೆ ಅವರಿಗೆ. ಅದೇನು ಅಂದರೆ ಅವರ ಪತ್ನಿಯ ನಿಧನವಾಯಿತು ಅಂತ. ಅವರು ಚೀಟಿ ಮಡಿಸಿ ಜೇಬಲ್ಲಿ ಇಟ್ಕೊಂಡು ಮುಂದುವರಿಸ್ತಾರೆ. ಯಾಕೆಂದರೆ ಅವ್ರು ಹಾಗೆ ಎದ್ದು ಬಂದರೆ ಕಕ್ಷಿಗಾರನ ಪಾಡೇನು? ಹಾಗಾಗಿ ಅಂದರೆ ಈ ಕರ್ತವ್ಯ ಅಂತ ಮುಂದೆ ಬಂದಾಗ ಮತ್ತೆಲ್ಲ ಹೇಗೆ ಗೌಣ ಆಗ್ತದೆ ನೋಡಿ. ಆಮೇಲೆ ಮಾಡಲೇಬೇಕು, ಆಮೇಲೆ ಮತ್ತೆ ಕರ್ತವ್ಯ ಇದೆ ಪತ್ನಿಯ ಕುರಿತಾಗಿ, ಇಲ್ಲ ಅಂತಿಲ್ಲ. ಹಾಗಾಗಿ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಯಾಕೆ ಇದನ್ನು ನೆನಪು ಮಾಡ್ಕೊಂಡು ಅಂದರೆ, ಕರ್ತವ್ಯದ ಮುಂದೆ ಸುಖ ಅಲ್ಲ, ಕರ್ತವ್ಯದಿಂದ ಸುಖ, ಕರ್ತವ್ಯವನ್ನು ಬಿಟ್ಟು ಸುಖ ಅಲ್ಲ, ಕರ್ತವ್ಯವನ್ನು ಬಿಟ್ಟು ಸುಖ ಇಲ್ಲ. ಸುಖವನ್ನು ನಾವು ಹಾಳು ಮಾಡ್ಕೊಳ್ತೇವೆ ಕರ್ತವ್ಯವನ್ನು ಬಿಟ್ಟು. ಉದಾಹರಣೆ, ಓದುವ ವಿದ್ಯಾರ್ಥಿ ಓದೋದನ್ನು ಬಿಟ್ಟು ಮತ್ತೇನೋ ಮಾಡ್ತಾ ಇದ್ರೆ, ತಾತ್ಕಾಲಿಕ ಸುಖ ಅನುಭವಿಸ್ತಾ ಇದ್ರೆ ಅದು ಈಗ ಸುಖ ಅಂತ ಅನ್ನಿಸ್ಬೋದು, ಮುಂದಕ್ಕೆ ಹೋಗಿ ದುಃಖವೇ ಅದು. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಬರದೇ ಇದ್ದಾಗ, ನಾವು ತೇರ್ಗಡೆ ಆಗದಿದ್ದಾಗ ಸುಖವೋ ದುಃಖವೋ ಅದು ಆಲೋಚನೆ ಮಾಡಿದ್ವಿ. ಚಾಲಕ ವಾಹನ ಚಾಲನೆ ಮಾಡ್ತಾ ಇದ್ದಾನೆ ಅವನು. ಆ ಕರ್ತವ್ಯ ಬಿಟ್ಟು ಮತ್ತೆಲ್ಲ ಅವನ ಮನಸ್ಸು ಹೋದರೆ, ಅವನ ದೃಷ್ಟಿ ಗಮನ ಹೋದರೆ ಮುಂದಾಗುವುದೇನು ಅನರ್ಥ ಅಲ್ವಾ ಅಂತ. ಹಾಗಾಗಿ ಕರ್ತವ್ಯ ಅಂತ ಬಂದಾಗ ಮತ್ತೆಲ್ಲವನ್ನೂ ಪಕ್ಕಕ್ಕಿಡಬೇಕು, ಸುಖವನ್ನು ಪಕ್ಕಕ್ಕಿಡಬೇಕು, ಸಂಬಂಧಗಳನ್ನು ಪಕ್ಕಕ್ಕಿಡಬೇಕು, ಎಲ್ಲವನ್ನೂ ಪಕ್ಕಕ್ಕಿಟ್ಟು ಅದನ್ನೇ ಮಾಡಬೇಕು ಅಂತ. ಹಾಗೆ ಅದಕ್ಕಾಗಿ ಅದಕ್ಕೆ ಅದಕ್ಕಾಗಿ ಅದಕ್ಕೆ ಕರ್ತವ್ಯ ಎಂಬುದಾಗಿ ಹೆಸರು ಅಂತ. ಸಾವಿನಲ್ಲಿಯೂ ಕರ್ತವ್ಯವನ್ನು ಮೆರೆದವರಿದ್ದಾರೆ, ಅದೆಷ್ಟೋ ಜನ ಇದ್ದಾರೆ. ಸಾವಿನ ಹೊತ್ತಿನಲ್ಲಿ ಕೂಡ ಕರ್ತವ್ಯ ಅಂತ. ಜಟಾಯು ಜಟಾಯು ಸಾಯದೆ ಇರಲಿಕ್ಕೆ ಕಾರಣ ಇಲ್ಲ. ಯಾಕೆಂದ್ರೆ ಸಾಯುವಷ್ಟು ಆಗಿದೆ, ಸಾಯುವುದಕ್ಕಿಂತ ಹೆಚ್ಚಾಗಿದೆ ಅವನಿಗೆ. ಯುದ್ಧದಲ್ಲಿ ರಾವಣನ ಕಡೆಯಿಂದ ಆತನ ರೆಕ್ಕೆಗಳು ಕತ್ತರಿಸಲ್ಪಟ್ಟಿವೆ, ಚರಣಗಳು ಕತ್ತರಿಸಲ್ಪಟ್ಟಿವೆ. ಸಾಲದ್ದಕ್ಕೆ ಆ ಕ್ರೂರಿ ಜಟಾಯುವಿನ ಶರೀರದ ಎರಡು ಪಾರ್ಶ್ವಗಳನ್ನು ಕೂಡ ಕತ್ತರಿಸಿದ್ದಾನೆ. ಪಕ್ಷವು ಪಾರ್ಶ್ವವು ಚ ಪಾದವು ಚ ಛಿತ್ವ. ಪಕ್ಷಗಳು ಅಂದರೆ ರೆಕ್ಕೆಗಳು, ಪಾರ್ಶ್ವಗಳು ಮತ್ತು ಚರಣಗಳು, ಪಾದಗಳು ಇವೆಲ್ಲವನ್ನು ಕತ್ತರಿಸಿ ರಕ್ತದ ಮಡುವಿನಲ್ಲಿ ಜಟಾಯುವನ್ನು ಕೆಡವಿ ಹೊರಟು ಹೋಗಿದ್ದಾನೆ ರಾವಣ. ರಕ್ತ ಎಷ್ಟು ಹೋಗಿದೆ ಅಂದರೆ ಎಷ್ಟು ಹೋಗ್ಲಿಕ್ಕೆ ಸಾಧ್ಯ? ರಕ್ತದ ಮಡುವಿನಲ್ಲಿ ಜಟಾಯು ಇದ್ದಾನೆ, ಅದು ಪ್ರಾಣ ಮಾತ್ರ ಹೋಗಲಿಲ್ಲ ಅಂತ. ಯಾಕೆಂದ್ರೆ ಕರ್ತವ್ಯ ಇದೆ ಅಂತ. ರಾಮನಿಗೆ ಈ ವಾರ್ತೆಯನ್ನು ಅರ್ಹಬೇಕು. ಸೀತೆಯ ಅಪಹರಣವಾಗಿದೆ, ರಾವಣನಿಂದ ದಕ್ಷಿಣಕ್ಕೆ ಆಕೆಯನ್ನು ಒಯ್ದಿದ್ದಾನೆ ರಾವಣ ಎಂಬಿಷ್ಟು ತನಗೆ ಗೊತ್ತಿರುವಷ್ಟನ್ನು ರಾಮನಿಗೆ ತಿಳಿಸಬೇಕು, ಕರ್ತವ್ಯ ಇದೆ ಅಂತ. ಸೀತೆ ಆರಂಭದಲ್ಲೇ ಹೇಳಿದಾಳೆ, ಇವನೊಡನೆ ಯುದ್ಧ ನಿನಗೆ ಸಾಧ್ಯ ಇಲ್ಲ, ಹೋಗಿ ರಾಮನಿಗೆ ಸುದ್ದಿಯನ್ನು ತಿಳಿಸು ಅಂತ. ಆದರೆ ಜಟಾಯು ಆಗ ಅವನಿಗೆ ಯುದ್ಧವೇ ಕರ್ತವ್ಯ ಕಂಡಿದೆ. ಆ ಸಂದರ್ಭದಲ್ಲಿ ಪ್ರಾಣ ಇರುವವರೆಗೆ ತ್ರಾಣ ಇರುವವರೆಗೆ ಹೋರಾಡ್ತಾನೆ ಎಂಬ ಭಾವ, ಹಾಗಾಗಿ ಹೋರಾಡಿದ್ದಾನೆ. ಈಗ ಅದು ಮುಗಿದಿದೆ, ಇನ್ನು ಹೋರಾಡ್ಲಿಕ್ಕೆ ಏನಿಲ್ಲ. ಯಾಕೆಂದ್ರೆ ಹೋರಾಡುವಂಥ ಯಾವ ಅಂಗವೂ ಕೂಡ ಉಳಿದಿಲ್ಲ ಅವನದ್ದು, ಎಲ್ಲವೂ ಕತ್ತರಿಸಲ್ಪಟ್ಟಿದೆ. ಆದರೆ ಜಟಾಯು ಪ್ರಾಣ ಹಿಡ್ಕೊಂಡಿದ್ದಾನೆ, ಯಾಕೆ ಅಂದರೆ ರಾಮನಿಗೆ ವಾರ್ತೆಯನ್ನು ಅರುಹುವಂಥ ಕರ್ತವ್ಯ ಇದೆ ಅಂತ. ಇಲ್ದಿದ್ರೆ ಆ ರಕ್ತ ಬಸಿದು ಹೋದ ಪ್ರಮಾಣಕ್ಕೆ ಪ್ರಾಣ ಯಾವಾಗಲೂ ಹೋಗಬೇಕು. ನಿಶ್ವಸಂತಂ ಕಥಂಚನ ಅಂತ ವಾಲ್ಮೀಕಿಗಳು ಹೇಳುವಂಥದ್ದು, ಅದು ಹೇಗೋ ಉಸಿರಾಡ್ಕೊಂಡಿದ್ದ ಅಂತ, ಕಡು ಕಷ್ಟದಲ್ಲಿ ಉಸಿರಾಡ್ಕೊಂಡಿದ್ದ ಅಂತ. ಏಕಮೇಕಾಯನೇ ದುರ್ಗೆ ನಿಶ್ವಸಂತಂ ಕಥಂಚನ. ಅಲ್ಲಿ ಒಬ್ಬರೇ ಓಡಾಡುವಂಥ ದಾರಿ ಅದು, ಇಬ್ಬರು ಪರಸ್ಪರ ಎದುರಾಗ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ ಕಿರಿದಾದ ದಾರಿಯಲ್ಲಿ ಏಕಂ ಒಬ್ಬನೇ ಏಕಾಂಗಿಯಾಗಿ, ಅಂದರೆ ಒಬ್ಬರು ಮಾತ್ರ ಓಡಾಡಬಹುದಾದಂಥ ಕಿರಿದಾದ ದಾರಿಯಲ್ಲಿ ಒಬ್ಬಂಟಿಯಾಗಿ ಏಕಃ ಏಕಾಯನೆ ದುರ್ಗೆ, ಅಲ್ಲೇನು ಹೋಗ್ಲಿಕ್ಕೂ ಸಾಧ್ಯ ಇಲ್ಲ, ದುರ್ಗಮವಾಗಿರ್ತಕ್ಕಂಥ ಜಾಗ ಆಗಿದೆ ಅದು. ನಿಶ್ವಸಂತಂ ಕಥಂಚನ, ಹೇಗೋ ಜೀವ ಹಿಡ್ಕೊಂಡಿದ್ದಾನೆ ಅಂತ, ಕಥಂಚಿತ್ ತನ್ನ ಉಸಿರನ್ನು ಹಿಡ್ಕೊಂಡಿದ್ದಾನೆ ಅಂತ. ಯಾಕೆಂದ್ರೆ ಈ ಮೂರು ಅಕ್ಷರಕ್ಕಾಗಿ ಅಂತ, ಕರ್ತವ್ಯಕ್ಕಾಗಿ ಜಟಾಯು ಅಂತ.
ಸಾವಿನಲ್ಲಿ ಕೂಡ ತನ್ನ ಕರ್ತವ್ಯವನ್ನು ಮಾಡ್ತಾನೆ. ಕೊಟ್ಟ ಕೊನೆಯದಾಗಿ ಅವನು ರಾಮನಿಗೆ ತನ್ನ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಳೋ ವ್ಯವಸ್ಥೆ ಮಾಡು ಅಂತ ಹೇಳಲಿಲ್ಲ. ಅವನಿಗೆ ಇದ್ದ ಅವಕಾಶ ಬಹಳ ಅತ್ಯಲ್ಪವಾಗಿರ್ತಕ್ಕಂಥದ್ದು. ಕೆಲವಾರು ವಾಕ್ಯಗಳನ್ನ ಹೇಳ್ಬೋದು, ಪ್ರಾಣ ಹೋಗ್ತದೆ ಅವನಿಗೆ. ಕೆಲವಾರು ವಾಕ್ಯಗಳನ್ನು ಕೂಡ ಹೇಳಲಿಕ್ಕೆ ಆಗ್ತದಲ್ಲೋ ಗೊತ್ತಿಲ್ಲ. ಈ ವಾಕ್ಯ ಹೇಳಿದ್ರೆ ಮುಂದಿನ ವಾಕ್ಯ ಹೇಳಲಿಕ್ಕೆ ಇರ್ತಾನೋ ಇಲ್ಲೋ ಗೊತ್ತಿಲ್ಲ. ಈ ಶಬ್ದ ಉಚ್ಚರಿಸಿದ್ರೆ ಮುಂದಿನ ಶಬ್ದಕ್ಕೆ ಅವನು ಇದ್ದಾನೋ ಇಲ್ಲೋ ಗೊತ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇದ್ದಾನ ಅವನು. ಬೇರೆ ಯಾರಾದರೂ ಕೂಡ ಅರ್ಧ ವಿಷಯ ರಾಮನ ಹೇಳಿ ಇನ್ನು ಅರ್ಧ ತಂದಾರು ಹೇಳ್ತಿದ್ರು, ಹೆಂಡತಿ ಮಕ್ಕಳನ್ನಾರು ನೋಡ್ಕೊ ಅಂತ ಹೇಳ್ತಿದ್ರು, ಇನ್ನೇನು ಹೇಳ್ತಿದ್ರು, ನನ್ನ ಕೊನೆ ಆಸೆ ಅಂತ ಹೇಳ್ತಿದ್ರು. ಆ ಕೊನೆಯ ಕ್ಷಣಗಳಲ್ಲಿ ಕೇವಲ ರಾಮ ಕಾರ್ಯವನ್ನು ಮಾಡ್ತಾನೆ ಅವನು, ಕೇವಲ ರಾಮ ಕಾರ್ಯವನ್ನು ಮಾಡ್ತಾನೆ ಕೊನೆಯ ಕ್ಷಣಗಳಲ್ಲಿ ಅಂತ. ಕರ್ತವ್ಯ ಅದು ಅಂತ. ಘಟೋತ್ಕಚ, ಇದೊಂದು ರಾಮಾಯಣದ ಉದಾಹರಣೆ ಒಂದಾಯಿತು, ಮಹಾಭಾರತದ ಒಂದು ಉದಾಹರಣೆ ಅದು ಘಟೋತ್ಕಚನದ್ದು. ನಿಜವಾಗಿ ಆ ಸಂದರ್ಭ ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಅಭಿಮನ್ಯುವಿನ ಅಂತ್ಯ ಹೇಗೋ ಘಟೋತ್ಕಚನ ಕೂಡ ಅಂತ್ಯ ಕೂಡ ಅತ್ಯಂತ ಒಂದು ರೋಚಕವಾಗಿರ್ತಕ್ಕಂಥದ್ದು ಅಂತ. ಆತ ಆ ರಾತ್ರಿಯಂದು ಇಡೀ ಕೌರವ ಸೈನ್ಯವನ್ನು ನಡಗಿಸಿರ್ತಾನೆ, ಎಲ್ಲ ಅತಿರಥ ಮಹಾರಥರನ್ನ ಧರಾಶಾಯಿಯನ್ನಾಗಿ ಮಾಡಿರ್ತಾನೆ, ಕೌರವ ಸೈನ್ಯವನ್ನು ಧೂಳಿಪಟ ಮಾಡಿರ್ತಾನೆ, ಅತ್ಯದ್ಭುತವಾದ ಯುದ್ಧವನ್ನು ಮಾಡಿರ್ತಾನೆ. ಇನ್ನು ಅದೇ ರಾತ್ರಿ ಘಟೋತ್ಕಚನ ಯುದ್ಧವನ್ನು ಮುಗಿಸ್ತಾನೆ ಅನ್ನೋ ವಾತಾವರಣ, ಬೆಳಿಗ್ಗೆ ಯುದ್ಧ ಇರೋದಿಲ್ಲ ಅಂತ. ಆ ಪ್ರಮಾಣದಲ್ಲಿ ಏಕಾಂಗಿಯಾಗಿ ಘಟೋತ್ಕಚ ಯುದ್ಧ ಮಾಡ್ತಾ ಇದ್ದಾಗ ಕರ್ಣನನ್ನು ಕುರಿತು ಉಳಿದ ಎಲ್ಲ ಕೌರವರು ಹೇಳ್ತಾರೆ, ಉಳಿದ ಪ್ರಧಾನರು ಹೇಳ್ತಾರೆ, ಅದೇನು ಅಂದ್ರೆ, ನಿನ್ನ ಬಳಿ ಒಂದು ವಿಶೇಷವಾದ ಶಕ್ತಿ ಆಯುಧ ಇದೆಯಲ್ಲ, ಅದನ್ನು ಪ್ರಯೋಗ ಮಾಡು ಅಂತ ಘಟೋತ್ಕಚನ ಮೇಲೆ. ಇಂದ್ರ ಕೊಟ್ಟಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇತ್ತು, ಶಕ್ತಿ ಆಯುಧ ಇತ್ತು ಕರ್ಣನಲ್ಲಿ. ಯಾರು ಒಬ್ಬರು ವೀರರನ್ನು ಕೊಲ್ಲಬಹುದು, ಇನ್ನೊಂದು ಬಾರಿ ಬಳಸಲಿಕ್ಕಿಲ್ಲ, ಅದು ಒಂದು ಬಾರಿ ಬಳಕೆ ಮಾಡ್ಬೋದು, ಒಂದೇ ಬಾರಿ ಬಳಕೆ ಮಾಡ್ಬೋದು. ಆದರೆ ಒಬ್ಬನ ವಧೆ ನಿಶ್ಚಿತ ಇಟ್ಕೊಂಡಿದ್ದಂತೆ ಅದನ್ನು ಕರ್ಣ. ಅರ್ಜುನನನ್ನು ಕೊಲ್ಲಬೇಕು ಅಂತ, ಅಥವಾ ಕೃಷ್ಣನ ಮೇಲೆ ಅದು ಪ್ರಯೋಗ ಮಾಡಬೇಕು, ಇನ್ನೊಂದು ಯೋಚನೆ ಇದೆ. ಮುಖ್ಯವಾಗಿ ಅರ್ಜುನ ಆ ಒಂದು ಶಕ್ತಿ ಆಯುಧಕ್ಕೆ ಗುರಿ ಇಟ್ಕೊಂಡಿದ್ದ. ಆವರೆಗೆ ಯಾಕೆ ಪ್ರಯೋಗ ಮಾಡಿದ ಅಂದ್ರೆ ಆ ಸಮಯಕ್ಕೆ ಬುದ್ಧಿಗೆ ಮಂಕು ಕವಿತಾ ಇತ್ತು, ಮರೆ ಬರ್ತಾ ಇತ್ತು, ಹಾಗಾಗಿ ಪ್ರಯೋಗ ಮಾಡಿರಲಿಲ್ಲ ಆ ಶಕ್ತಿ ಆಯುಧವನ್ನು. ಅದನ್ನು ಪ್ರಯೋಗ ಮಾಡಿ ಘಟೋತ್ಕಚನ ಮೇಲೆ ಎಂಬುದಾಗಿ ಉಳಿದವರ ಒತ್ತಾಯ. ಕರ್ಣನಿಗೆ ಮನಸ್ಸಿಲ್ಲ, ಯಾಕೆಂದ್ರೆ ಅರ್ಜುನನಿಗೋಸ್ಕರ ಇಟ್ಕೊಂಡಿದ್ದಾನೆ ಅಂತ. ಆದರೆ ಒಂದು ಸಂದರ್ಭ ಹೇಗೆ ಬಂತು ಅಂದರೆ, ಬೆಳಗ್ಗೆ ಆದರೆ ಅರ್ಜುನನ ವಿಷಯ, ಆಮೇಲೆ ಇವನೇ ಇರೋದಿಲ್ಲ ಅಂತ ಅನ್ನೋ ಸಂದರ್ಭ ಬಂತು. ಸಂಪೂರ್ಣ ಸರ್ವನಾಶ ಒಬ್ಬ ಘಟೋತ್ಕಚನಿಂದ ಆಗ್ತದೆ ಅಂತ ಬಂದಾಗ ಕರ್ಣ ಏನು ಮಾಡ್ತಾನೆ, ಬೇರೆ ದಾರಿ ಇಲ್ಲದೆ ಆ ಶಕ್ತಿ ಆಯುಧವನ್ನು ಪ್ರಯೋಗ ಮಾಡ್ತಾನೆ ಘಟೋತ್ಕಚನ ಮೇಲೆ. ಘಟೋತ್ಕಚನಿಗೆ ಒಂದು ವಿಷಯ ಅರ್ಥ ಆಯಿತು, ತಾನು ಸಾಯ್ತೇನೆ ಅಂತ. ಆ ಶಕ್ತಿ ಆಯುಧವನ್ನು ಕಂಡಾಗ ಇನ್ನೂ ಪ್ರಯೋಗ ಮಾಡುವ ಮೊದಲೇ ಕರ್ಣನ ಕೈಯಲ್ಲಿ ಇದ್ದಾಗಲೇ ಜಟ ಇದು ಘಟೋತ್ಕಚನಿಗೆ ಅರ್ಥ ಆಯಿತು ತಾನು ಸಾಯ್ತೇನೆ ಅಂತ. ಮೊದಲು ತಪ್ಪಿಸಿಕೊಳ್ಳುವ ಸಣ್ಣ ಪ್ರಯತ್ನ ಮಾಡ್ತಾನೆ.
ಆಗಲಿಲ್ಲ. ಯಾಕೆಂದ್ರೆ ಅದು ಬೆನ್ನಟ್ಟಿ ಹೋಗಿ ಭೇದಿಸುವಂಥದ್ದು, ಆ ಗುಣವುಳ್ಳದ್ದು, ಅದಕ್ಕೆ ಚೈತನ್ಯ ಇದೆ, ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಗತಿ ಇದೆ, ಅದಕ್ಕೆ ಹುಡುಕಿ ಹೋಗಿ ಹೊಡಿತಕ್ಕಂಥದ್ದು ಅಂತ. ಹಾಗಾಗಿ ತಪ್ಪಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಘಟೋತ್ಕಚನ ಎದೆಯನ್ನು ಅದು ಭೇದಿಸಿಯೇ ಭೇದಿಸ್ತು. ಈಗ ಘಟೋತ್ಕಚ ಪುನಃ ಯೋಚನೆ ಮಾಡ್ತಾನೆ, ಇನ್ನೇನು ಸೇವೆ ಮಾಡಲಿ ನಾನು ಪಾಂಡವರಿಗೆ, ಧರ್ಮಕ್ಕೆ, ಧರ್ಮದ ಪಕ್ಷಕ್ಕೆ, ಪಾಂಡವರಿಗೆ ಮತ್ತೇನು ಸೇವೆ ಮಾಡಲಿ ಅಂತ. ಏನು ಮಾಡ್ಲಿಕ್ಕೆ, ಇನ್ನೇನು ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವನು ಮುಗಿದೋಗಿದೆ ಅವನ ಕತೆ, ಸಾಯ್ತಾನೆ ಈಗ ಕೆಲವು ಕ್ಷಣಗಳಲ್ಲಿ. ಎಷ್ಟು ವಿಚಿತ್ರ ಅಂದರೆ, ಆ ಘಟೋತ್ಕಚ ತನ್ನ ಶಕ್ತಿ ಒಂದನ್ನು ಜ್ಞಾಪಕ ಮಾಡ್ಕೊಳ್ತಾನೆ, ಬೆಳಿಬಹುದು ಅವನು ಅಂತ, ದೊಡ್ಡದಾಗಿ ಅಂತ, ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಬೆಳಿಬಹುದು ಅಂತ. ವಿಂಧ್ಯ ಮೇರು ಪರ್ವತಗಳಂತೆ ಬೆಳೆದ್ರಂತೆ ಅವನು ಆ ಸಮಯದಲ್ಲಿ. ಯಾಕೆ ಬೆಳೀತಾನೆ ಅಂತ ಎಲ್ರಿಗೂ ಆಶ್ಚರ್ಯ ಆಯಿತು. ಸಾಯೋ ಹೊತ್ತಿನಲ್ಲಿ ಬೆಳೆಯೋದು ಯಾಕೆ ಅಂತ. ಸಾಮಾನ್ಯ ನಿಜ ರೂಪಕ್ಕೆ ಬರ್ತಾರೆ ಎಲ್ಲರೂ ಕೂಡ ಸಾಯೋ ಹೊತ್ತಿನಲ್ಲಿ. ಆದರೆ ಇವನು ಬೆಳೀತಾ ಇದ್ದಾನೆ, ಬೆಳೀತಾ ಇದ್ದಾನೆ, ಮತ್ತು ಮತ್ತು ಬೆಳೀತಾ ಇದ್ದಾನೆ, ಸಾಯೋವರೆಗೂ ಬೆಳೀತಾ ಇದ್ದಾನೆ. ಏನಪ್ಪ ವಿಷಯ ಅಂದರೆ, ಬೀಳುವಾಗ ಕೌರವ ಸೇನೆ ಮೇಲೆ ಬೀಳ್ತಾನೆ ಅಂತ. ಹೀಗಿದೆ ಮಹಾಭಾರತದಲ್ಲಿ. ನಿಜವಾದ ಮಹಾಭಾರತದ ಸತದ್ರೂಪಂ ಭೈರವಂ ಭೀಮಕರ್ಮ ಭೀಮಂ ಕೃತ್ವ ಭೀಮಸೇನಿ ಪಪಾತ. ಭೀಮಸೇನನ ಪುತ್ರನಾದ ಘಟೋತ್ಕಚನು ಆ ಭೀಮವಾದ ಭಯಂಕರವಾದ ರೂಪವನ್ನು ಧಾರಣೆ ಮಾಡಿ, ಅಂದರೆ ಭೂಮ್ಯಾಕಾಶವನ್ನು ತುಂಬುವಂತಹ ರೂಪವನ್ನು ಧಾರಣೆ ಮಾಡಿ ಭೈರವಂ ಆ ಭಯಂಕರವಾದ ರೂಪವನ್ನು ಧರಿಸಿ ಬಿದ್ದ ಕೌರವ ಸೈನ್ಯದ ಮೇಲೆ. ಬೀಳುವಾಗ ಆ ಕಡೆಗೆ ಬೀಳುವ ಹಾಗೆ ಅವನ ಗಮನ ಇದೆ ಅಂತ. ಯಾವ ಕಡೆಗೆ? ಪಾಂಡವ ಸೈನ್ಯದ ಮೇಲೆ ಬೀಳಬಾರ್ದು, ಕೌರವ ಸೈನ್ಯದ ಮೇಲೆ ಬೀಳಬೇಕು ನಾನು ಅಂತ. ಯಾರು ಮಾಡ್ತಾರೆ ಇದನ್ನು ಹೇಳಿ? ರಾಕ್ಷಸ ಜನ್ಮ ಇರ್ಬೋದು ಅವನದ್ದು, ಆದರೆ ಅವನೊಳಗೆ ಪಾಂಡವರಿಂದ ಬಂದಿರತಕ್ಕಂಥ ಧರ್ಮದ ಬೀಜ ನೋಡಿ ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ಆ ಕ್ಷಣದಲ್ಲಿ ಅಂತ. ಹಾಗಾಗಿ ಹತೋಪ್ಯೇವಂ ತವ ಸೈನ್ಯೈಕ ದೇಶಂ ಅಪೋಥಯತ್ ಸ್ವೇನ ದೇಹೇನ ರಾಜನ್. ಸತ್ತ ಬಳಿಕವೂ ಕೂಡ ಅವನು ಘಟೋತ್ಕಚನು ತನ್ನ ದೇಹ ಪಾತದ ಮೂಲಕವಾಗಿ ಕೌರವ ಸೈನ್ಯದ ದೊಡ್ಡ ಭಾಗವನ್ನು ನಾಶಗೊಳಿಸಿದನು. ಅಕ್ಷೋಹಿಣಿಯನ್ನು ಅಕ್ಷೋಹಿಣಿಯಂ ತವ ಚೂ ತವ ತೂರ್ಣಂ ಜಘಾನ. ಏನೂ ಮಾಡಲಿಲ್ಲ, ಬಿಲ್ಲು ಇಲ್ಲ, ಗದೆಯೂ ಇಲ್ಲ, ಖಡ್ಗವೂ ಇಲ್ಲ, ಮುಷ್ಟಿಯೂ ಇಲ್ಲ, ಏನೂ ಇಲ್ಲ. ಏನಪ್ಪ ಅಂದರೆ ಸತ್ತು ಬೀಳುವಾಗ ನಿನ್ನ ಮೇಲೆ ಬೀಳ್ತಾನೆ ಅಂತ, ನಿಮ್ಮ ಮೇಲೆ ಬೀಳ್ತಾನೆ, ನಿನ್ನ ಮೇಲೆ ಅಂದ್ರೆ ಯಾರೋ ಒಬ್ಬರ ಮೇಲಲ್ಲ, ಸೈನ್ಯದ ಮೇಲೆ ಬೀಳ್ತಾನೆ ಅಂತ. ಏನದು ಅಂದರೆ ಆ ಕರ್ತವ್ಯ ಪ್ರಜ್ಞೆ ಅಂತ. ಸಾಯುವಾಗ ಕೂಡ ಅಂತ, ಸಾಯುವಾಗ ಕೂಡ ಅಂತ. ನೋಡಿ, ಸಾವು ಬಂದು ಕಣ್ಮುಂದೆ ನಿಂತಿದೆ, ಬೇರೆ ಯೋಚನೆ ಬರ್ತದೆ ಆ ಸಮಯದಲ್ಲಿ ಅಂತ, ಇಲ್ಲವೇ ಇಲ್ಲ ಅಂತ. ಸಾವಿನದ್ದು ಮತ್ತೆ ಏನೆಲ್ಲ ಬಿಟ್ಟು ಹೋಗ್ತೇವೆ ಅಂತ ಯೋಚನೆಗಳು ಬರ್ಬೋದು, ಆದರೆ ಇಂಥ ಯೋಚನೆ ಬರ್ಲಿಕ್ಕೆ ಉಂಟ? ಎಂಥ ಧನ್ಯರು ಇವರಲ್ಲ ಅಂತ. ಇನ್ನೊಂದು ಒಂದು ನೆಗೆಟಿವ್ ಎಕ್ಸಾಂಪಲ್ ನಿಮಗೆ ಕೊಡ್ತೇವೆ. ಇದೆರಡು ಪಾಸಿಟಿವ್ ಎಕ್ಸಾಂಪಲ್ಸ್ ನಿಮಗೆ ಕೊಟ್ಟಿರ್ತಕ್ಕಂಥದ್ದು, ಜಟಾಯು ಮತ್ತು ಘಟೋತ್ಕಚ. ಇನ್ನೊಂದು ಉದಾಹರಣೆ ಮಾರೀಚನದ್ದು ಅಂತ.
ಮಾರೀಚ ರಾಮನ ದೊಡ್ಡ ಅಭಿಮಾನಿ. ನಿಮಗೆ ಸಂಶಯ ಇದ್ದರೆ ಅರಣ್ಯಕಾಂಡದಲ್ಲಿ ರಾವಣನಿಗೂ ಮಾರೀಚನಿಗೂ ನಡೆದ ಸಂಭಾಷಣೆಯನ್ನು ನೋಡಿ ಅಂತ. ರಾಮನ ಗುಣಗಾನ ಮಾಡ್ತಾನೆ, ರಾಮನ ಸ್ತೋತ್ರ ಮಾಡ್ತಾನೆ ಮಾರೀಚ ರಾವಣನ ಮುಂದೆ ಅಂತ. ಎಷ್ಟು ಒಳ್ಳೆಯವನು ರಾಮ, ಎಷ್ಟು ಸಮರ್ಥ, ಎಂಥ ಯೋಗ್ಯತಾವಂತ, ನೀ ಮಾಡೋದು ತಪ್ಪು ಕೆಲಸ ಅಂತ, ಸೀತೆಯನ್ನು ಅಪಹರಣ ಮಾಡ್ತಕ್ಕಂಥದ್ದು ಅಂತ. ಆದರೆ ರಾವಣ ಒಪ್ಪದೇ ಇದ್ದಾಗ ರಾವಣ ಅವನಿಗೆ, ನೀನು ಒಪ್ಪದೇ ಇದ್ರೆ ಇಲ್ಲೇ ಕೊಲ್ತೇನೆ ನಿನ್ನನ್ನು, ಒಪ್ಪಿದ್ರೆ ಅಲ್ಲಿ ಹೋಗಿ ರಾಮನ ಕೈಯಲ್ಲಿ ಸಾಯ್ಬೋದು, ಬದುಕ್ಬೋದು, ಎರಡೂ ಸಾಧ್ಯತೆ ಇದೆ. ಅಂದರೆ ನಾನು ಹೇಳಿದಕ್ಕೆ ನೀವು ಒಪ್ಕೊಳ್ಳದೇ ಇದ್ದರೆ ಸಾವು ನಿಶ್ಚಿತ, ಒಪ್ಪಿದರೆ ಸಾವು ಸಂಶಯ, ರಾವಣನ ರಾಮನನ್ನು ಕೊಲ್ಲಲಬಹುದು ಬಿಡಲೂಬಹುದು ಅಂತ. ಕೊನೆಗೆ ಮಾರೀಚ ಸಾವು ರಾಮನ ಕೈಯಿಂದ ಬರಲಿ ಎಂಬ ಕಾರಣಕ್ಕೆ ಅದನ್ನು ಒಪ್ಕೊಂಡ. ನಿನ್ನ ಕೈಯಿಂದ ಬೇಡ, ರಾಮನ ಕೈಯಿಂದ ಬರಲಿ ಎಂಬ ಕಾರಣಕ್ಕೆ ಅನಿವಾರ್ಯವಾಗಿ ಒಪ್ಕೊಂಡ ಅಂತ. ಚಿನ್ನದ ಜಿಂಕೆಯ ರೂಪವನ್ನು ತಾಳಿ ರಾಮನನ್ನು ಲಕ್ಷ್ಮಣನನ್ನು ದೂರ ಕರ್ಕೊಂಡು ಹೋಗುವಂಥ ಕೆಲಸ ಅವನಿಗಿರ್ತಕ್ಕಂಥದ್ದು. ಅದನ್ನು ಮಾಡ್ತಾನೆ ಮಾರೀಚ. ರಾಮ ಮಾರೀಚನನ್ನು ಚಿನ್ನದ ಜಿಂಕೆಯ ರೂಪದಲ್ಲಿದ್ದಂಥ ಮಾರೀಚನನ್ನು ಬೆನ್ನಟ್ಟಿ ಬರ್ತಾನೆ. ಬಹುದೂರ ರಾಮನನ್ನು ಕೊಂಡೊಯ್ತು, ಅಂದರೆ ಕಾಣಿಸ್ಕೊಳ್ಳೋದು ದೂರದಲ್ಲಿ, ಹಿಡೀಲಿಕ್ಕೆ ಅಂತ ರಾಮ ಧಾವಿಸಿ ಬಂದಾಗ ಮರೆಯಾಗೋದು, ಮತ್ತೆ ದೂರದಲ್ಲಿ ಕಾಣಿಸ್ಕೊಳ್ಳೋದು. ಈ ರೀತಿ ಮಾಡಿ ಆಶ್ರಮದಿಂದ ಬಹುದೂರಕ್ಕೆ ಕರ್ಕೊಂಡು ಹೋದ ಮೇಲೆ ಒಂದು ಹಂತದಲ್ಲಿ ರಾಮನ ಸಹನೆ ಮುಗಿಯಿತು. ಮತ್ತು ರಾಮನಿಗೆ ಮೊದಲೇ ಲಕ್ಷ್ಮಣ ಹೇಳಿದ್ದ, ಅದು ರಾಕ್ಷಸ, ಅದು ಮಾರೀಚ ಮೋಸ ಎಂಬುದಾಗಿ ಹೇಳಿದ್ದ. ದೃಢ ಆಯಿತು ಮನಸ್ಸಿಗೆ. ಹಾಗಾಗಿ ಬಾಣವನ್ನು ಪ್ರಯೋಗ ಮಾಡ್ತಾನೆ ರಾಮ. ಜೀವಿತಾಂತಕರವಾದ ಬಾಣ, ಅಂದರೆ ಮಾರೀಚನ ಬದುಕನ್ನು ಮುಗಿಸುವಂಥ ಬಾಣ ಅದು. ಆ ಬಾಣವನ್ನು ಪ್ರಯೋಗ ಮಾಡಿದಾಗ ಒಂದು ತಾಳಿನ ಮರದ ಎತ್ತರಕ್ಕೆ ಹಾರಿ ಬಿದ್ದನಂತೆ. ಈ ನೆಗೆದು ಬಿದ್ದ ಅನ್ನೋ ಶಬ್ದ ಅಲ್ಲಿಂದ ಪ್ರಾರಂಭ ಆಗಿದ್ದು ಅಂತ ಕಾಣ್ತದೆ ಬಹುಶಃ. ಸತ್ತ ಅನ್ನೋದಕ್ಕೆ ನೆಗೆದು ಬಿದ್ದ ನೆಗೆದು ಬಿದ್ದ ಅಂತ ಹೇಳ್ತಾರಲ್ಲ, ಸರಿಯಾಗಿ ಆ ವರ್ಣನೆ ಇದೆ. ತಾಲ ಮಾತ್ರ ಮಧೋತ್ಪ್ಲುತ್ಯ ಅಂತ. ಒಂದು ತಾಳಿನ ಮರದ ಎತ್ತರಕ್ಕೆ ಹಾರಿ ಬಿದ್ದ ಅಂತ ಮಾರೀಚ. ಬಿದ್ದಾಗ ರಾಕ್ಷಸ ರೂಪವನ್ನು ತಾಳ್ತಾನೆ. ಅವನಿಗೆ ಹಾಗೆ ಈಗ ಸಾಯೋದು ನಿಶ್ಚಿತ, ಈಗ ಅವನು ಕ್ಷಣಗಳಷ್ಟೇ ಉಳಿದಿರ್ತಕ್ಕಂಥದ್ದು. ಆ ಸಮಯದಲ್ಲಿ ಆಲೋಚನೆ ಮಾಡ್ತಾನೆ ಮಾರೀಚ, ಏನು ಮಾಡಿದರೆ ಲಕ್ಷ್ಮಣ ಸೀತೆಯನ್ನು ಬಿಟ್ಟು ಈ ಕಡೆ ಬಂದಾನು. ನಿಮ್ಮೆಲ್ಲರ ವಿಕಾಸ, ನಿಮ್ಮೆಲ್ಲರ ವೃದ್ಧಿಯಾಗಲಿ ಎಂಬುದಾಗಿ ಆಶಿಸಿ ಎಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತೇವೆ. ಹರೇ ರಾಮ.